ಇಲ್ಲಿ ನಾವು ಕಾಫಿ ಬೋರ್ಡಲ್ಲಿ ಸಿ ಇಂಟು ಆರ್ ಅನ್ನೋ ತಳಿಯನ್ನು ಮಾತ್ರ ನಾವು ಈ ಥರ ಕ್ಲೋನಲ್ ಪ್ರಾಪಗೇಟೆಡ್ ಪ್ಲಾಂಟ್ಸನ್ನು ಡೆವಲಪ್ ಮಾಡ್ತಾ ಇರೋದು. ಇದು ಅತಿ ಹೆಚ್ಚಿನ ಬೇಡಿಕೆ ಇದೆ. ಆಮೇಲೆ ಸಿ ಇಂಟು ಆರ್ ನಮ್ಮಲ್ಲಿ ಈಗಿರ್ತಕ್ಕಂತಹ ಮೂರು ರೊಬಸ್ಟಾ ತಳಿಗಳಲ್ಲಿ ಪ್ರಬಲವಾಗಿ, ಶಕ್ತಿಯುತವಾಗಿ ಮತ್ತು ಒಳ್ಳೆ ರುಚಿಕರವಾಗಿರತಕ್ಕಂಥ ಪೇಯ ಕೊಡುವಂಥ ತಳಿ ಅಂದರೆ ಸಿ ಇಂಟು ಆರ್. ಸೊ ಈ ಕಂಜನ್ಸಿಸ್ ಅನ್ನೋದು ಕೊಡಗಿನಲ್ಲಿ ಈ ಸಿ ಇಂಟು ಆರ್ ಅನ್ನ ಕಂಜನ್ಸಿಸ್ ಅನ್ನೋ ಹೆಸರಲ್ಲಿ ಪ್ರಚಲಿತವಾಗಿದೆ. ಸೊ ಈಗಿನ ಯಾರೇ ವೆರೈಟಿಗಳನ್ನು, ಹೊಸ ವೆರೈಟಿಗಳನ್ನ ತಮ್ಮ ತೋಟಕ್ಕೆ ಹಾಕೊಳ್ಳೋದಾದ್ರೆ ಅದನ್ನ ಕಂಜನ್ಸಿಸ್ ವೆರೈಟೀಸ್ಗೆ ಹೋಗತಕ್ಕಂತಹ ಲಕ್ಷಣಗಳಿದಾವೆ. ಸೊ ಈಗ ಕಾಫಿ ಬೋರ್ಡ್ನಲ್ಲಿ ಪ್ರತಿ ರೈತಾಪಿ ಜನಗಳಿಗೂ ಇನ್ನೂರು ಗಿಡಗಳನ್ನ ಇಲ್ಲಿ ಕೊಡ್ತಾ ಇದೀವಿ. ಅಂದ್ರೆ ಬೇಸ್ಡ್ ಆನ್ ಇಂಡೆಂಟ್, ಅವರ ಅಪ್ಲಿಕೇಶನ್ ಮುಂಚೆನೆ ಹಾಕಿರ್ಬೇಕು. ಮುಂದಿನ ದಿನಗಳಲ್ಲಿ ಆನ್ಲೈನಲ್ಲೂ ಕೂಡ ಅಪ್ಲಿಕೇಶನ್ನ ಹಾಕತಕ್ಕಂಥ ನಮ್ಮ ವ್ಯವಸ್ಥಿತವಾಗಿ ನೋಡ್ಕೊತಾ ಇದೀವಿ. ಸೊ ಈಗ ಬಂದು ಕಾಫಿ ಬೋರ್ಡ್ ಮಂಡಳಿಗೆ ಬಂದು ಅರ್ಜಿಯನ್ನ ಬರೆದು ಕೊಟ್ಟು ಹೋಗ್ತಾರೆ. ಸೊ ಅವರ ಇಂಡೆಂಟ್ ಪ್ರಕಾರ, ಸೀನಿಯಾರಿಟಿ ಪ್ರಕಾರ ಅವ್ರಿಗೆ ನಾವೇ ಕರೆ ಮಾಡಿ ಇಂಥ ದಿನದಲ್ಲಿ ನಿಮ್ ಗಿಡ ರೆಡಿ ಇದೆ, ಬಂದು ತಗೊಳ್ಳಿ ಅಂತ ಹೇಳ್ತೀವಿ. ಸೊ ಹಾಗೇನಿಲ್ಲ, ಒಂದು ವರ್ಷ ಬೇಕು ಅಂತೇನಿಲ್ಲ.
ಒಂದು ವರ್ಷ ಮಾಡಿದ್ರೆ.
ನಮ್ಮ ಗಿಡ ಬೆಳವಣಿಗೆನ ನೋಡಿ ನೋಡಿ ನಾವು ಹಂಚ್ತಾ ಹೋಗ್ತೀವಿ. ಯೂಶುವಲಿ ಏಪ್ರಿಲ್ ಇಂದ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ನಾವು ಡಿಸ್ಟ್ರಿಬ್ಯೂಷನ್ ಸ್ಟಾರ್ಟ್ ಮಾಡ್ತೀವಿ. ಯಾಕಂದ್ರೆ ಎಲ್ಲರೂ ಜೂನ್ ಸ್ಟಾರ್ಟಿಂಗಲ್ಲೇ ಕೆಲವರು ಗಿಡ ನೆಡೋರು ಇರ್ತಾರೆ, ಕೆಲವರು ಮಳೆಗಾಲದ ನಂತರನೂ ಗಿಡ ನೆಡೋರು ಇರ್ತಾರೆ. ಅವರ ಅನುಕೂಲಕ್ಕೆ ತಕ್ಕಂತೆ ಬಂದು ತಗೊಂಡು ಹೋಗ್ತಾರೆ. ಹಾಗಾಗಿ ಪ್ರತಿಯೊಬ್ಬರೂ ಇಂಡೆಂಟ್ ಹಾಕಿನೇ ತಗೊಬೇಕು ಈ ಗಿಡನ. ಹಾಗೆ ವಾಕಿನ್ ಆಗಿ ಬಂದು ಅದು ಗಿಡ ಕೊಡಿ ಅಂತಂದ್ರೆ ಅದು ಸಿಗಲ್ಲ, ತುಂಬಾ ಬೇಡಿಕೆ ಇರೋದ್ರಿಂದ ನಾವು ಅಪ್ಲಿಕೇಶನ್ ಬೇಸ್ಡೇ ನಾವು ಕೊಡ್ತಾ ಬರ್ತಾ ಇದೀವಿ. ಸೊ ಒಂದು ಗಿಡಕ್ಕೆ ಇಪ್ಪತ್ತು ರೂಪಾಯಿ ತರ ಇನ್ನೂರು ಗಿಡಕ್ಕೆ ಅವ್ರಿಗೆ ಎಷ್ಟಾಗುತ್ತೋ ಅಷ್ಟು ಕಲೆಕ್ಟ್ ಮಾಡಿಕೊಂಡು ಕೊಡ್ತೀವಿ. ಆನ್ಲೈನಲ್ಲೇ ಪೇಮೆಂಟ್ ಮಾಡಿಸ್ಕೊಂಡು ಇಲ್ಲೇ ರಸೀತಿಯನ್ನ ಜನರೇಟ್ ಮಾಡಿ ಕೊಡ್ತೀವಿ. ಈ ಗಿಡದ ಗುಣಲಕ್ಷಣಗಳೇನು ಅಂತಂದ್ರೆ, ಗಿಡ ನೆಟ್ಟು ಒಂದು ಹದಿನೆಂಟು ತಿಂಗಳಲ್ಲೇ ತೋಟದಲ್ಲಿ ಹದಿನೆಂಟು ತಿಂಗಳಲ್ಲೇ ಹೂ ಬಿಡತಕ್ಕಂಥ ಲಕ್ಷಣಗಳಿರತಕ್ಕಂಥ ಗಿಡಗಳು. ಪ್ರತಿಯೊಂದು ಕಂಬಿ ಚಿಗುರುಗಳನ್ನು ಒಳ್ಳೆ ಗಿಡದಿಂದ ನೋಡಿ ನೋಡಿ ಆರ್ಸಿರ್ತೀವಿ. ಸೊ ಹಾಗಾಗಿ ಒಳ್ಳೆ ಇಳುವರಿಯನ್ನ ಕೊಡತಕ್ಕಂಥ ಗಿಡವನ್ನೇ ಆರ್ಸಿರ್ತೀವಿ. ಸೊ ಅದಾದ್ಮೇಲೆ ಏನಾದ್ರೂ ಮುಂದಿನ ವರ್ಷ ಇಳುವರಿ ಕುಂಠಿತ ಆಗತಕ್ಕಂತಹ ಗಿಡಗಳನ್ನಿದ್ರೆ ಆ ಐಡೆಂಟಿಫೈ ಮಾಡಿರೋ ಗಿಡಗಳನ್ನ ಎಲಿಮಿನೇಟ್ ಮಾಡಿ ಒಳ್ಳೆ ಇಳುವರಿ ವರ್ಷ ವರ್ಷ ಇಳುವರಿ ಕೊಡ್ತಕ್ಕಂತಹ ಗಿಡಗಳನ್ನೇ ಆರಿಸಿ ಅದರಿಂದ ಮಾತ್ರ ಕಂಬಿ ಚಿಗುರುಗಳನ್ನ ತರ್ತೀವಿ. ಸೊ ನಮ್ಮಲ್ಲೂ ಕಂಬಿ ಚಿಗುರುಗಳನ್ನ ಆ, ಯಥಾವತ್ತಾಗಿ ನಮ್ಮ ತೋಟದಲ್ಲೂ ತಗೋತೀವಿ. ಹಾಗೆ ಬೇರೆ ತೋಟದಲ್ಲೂ ಒಳ್ಳೆ ಇಳುವರಿ ಕೊಡತಕ್ಕಂಥ ಪ್ಲಾಟ್ ಅಲ್ಲಿ ಹೋಗಿನೂ ಕೂಡ ಕಂಬಿ ಚಿಗುರುಗಳನ್ನ ತಗೋತೀವಿ. ಪ್ಲಾಂಟರ್ಸು ಕೂಡ ಕಂಬಿ ಚಿಗುರುಗಳನ್ನ ಕೊಡೋದಕ್ಕೆ ತುಂಬಾ ಉತ್ಸು ಉತ್ಸುಕತೆಯಿಂದ ತೋರಿಸಿ ನಮ್ಗೆ ಪ್ರೋತ್ಸಾಹ ಕೊಡ್ತಾರೆ. ನಾವು ಅವ್ರಿಗೇನ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಕಂಬಿ ಚಿಗುರುಗಳನ್ನ ಬಿಟ್ಟು ನಮಗೋಸ್ಕರ ಅವ್ರು ಅದನ್ನ ನಮಗೋಸ್ಕರನೇ ಇಟ್ಟಿರ್ತಾರೆ. ಈ ಕ್ಲೋನಲ್ ಪ್ರಾಪಗೇಟೆಡ್ ಗಿಡಗಳು ನಮ್ಮ ವ್ಯಾಪ್ತಿಯಲ್ಲಿ ಕೊಡ್ತಕ್ಕಂಥ ಗಿಡಗಳು ಇನ್ನೂರೇ ಆಗಿರೋದ್ರಿಂದ ಒಂದು ವರ್ಷಕ್ಕೆ ಸರಿಸುಮಾರು ಒಂದು ಎಂಬತ್ತರಿಂದ ನೂರು ಜನಗಳಿಗೆ ನಾವು ಇದನ್ನ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದೀವಿ. ಸೊ ಇದನ್ನ ಎಲ್ಲಾ ಕಡೆ ಎಲ್ಲಾ ಮೀಟಿಂಗ್ಗಳಲ್ಲೂ ಪ್ರಚಲಿತ ಮಾಡ್ತಾ ಇದೀವಿ. ಸರಿಸುಮಾರು ನೂರಾರು ಮೀಟಿಂಗ್ಸ್ಗಳು, ಎಲ್ಲಾ ಹೋಬ್ಳಿ ಲೆವೆಲ್ ಮೀಟಿಂಗ್ಸ್ಗಳಲ್ಲೂ ಇದ್ರ ಬಗ್ಗೆ ಹೇಳ್ತಾ ಹೋಗ್ತಿರ್ತೀವಿ. ಸೊ ಪ್ರತಿಯೊಬ್ಬ ಪ್ಲಾಂಟರ್ ಕೂಡ ಒಬ್ಬರೇ ಬರಲಿ ಅಥವಾ ಅವ್ರ ಗುಂಪಾಗಿ ಬರಲಿ ಅಥವಾ ನಮ್ಮಲ್ಲೇ ಟ್ರೈನಿಂಗ್ ಪ್ರೋಗ್ರಾಮ್ಗಳನ್ನ ಆಯೋಜನೆ ಮಾಡ್ಕೊಂತೀವಿ. ಸೊ ಅವ್ರಿಗೆ ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಅಂತ ಒಂದು ದಿನದ ಕಾರ್ಯಕ್ರಮ ಇಟ್ಟು ಬೆಳಗ್ಗೆ ಎಲ್ಲ ಅದಕ್ಕೆ ಥಿಯರಿಟಿಕಲ್ ಆಗಿ ಹೇಳಿ, ಮತ್ತೆ ಮಧ್ಯಾಹ್ನ ನಂತರ ಪ್ರಾಕ್ಟಿಕಲ್ ಆಗಿ ಡೆಮಾನ್ಸ್ಟ್ರೇಷನ್ ಮಾಡಿ ಅವರೇ ಖುದ್ದು ಕಂಬಿ ಚಿಗುರುಗಳನ್ನ ತಂದು ಕಟ್ ಮಾಡಿ ಗಿಡ ನೆಟ್ಟು ಹೋಗೋಂಥ ಪ್ರಾಕ್ಟಿಕಲ್ ಡೆಮಾನ್ಸ್ಟ್ರೇಷನ್ ವರ್ಗು ನಾವಿಲ್ಲಿ ಕೊಡ್ತೀವಿ. ಸೊ ಹಾಗಾಗಿ ವರ್ಷಕ್ಕೆ ಒಂದು ನೂರು ಜನಕ್ಕೆ ನಾವು ಗಿಡಗಳನ್ನ ಕೊಟ್ರೆ ವರ್ಷದಲ್ಲಿ ಒಂದು ಒಂದ್ ಇಪ್ಪತ್ತು ಜನ ಮೂವತ್ತು ಜನ ತಮ್ಮ ತೋಟದಲ್ಲೇ ಟ್ರೈ ಮಾಡಿರೋರು ಇದ್ದಾರೆ. ತಮ್ಮ ತೋಟದಲ್ಲೇ ಟ್ರೈ ಮಾಡಿ ನಾವೇ ಹೋಗಿ ಮಾನಿಟರ್ ಮಾಡಿ ಒಂದು ಯಶಸ್ವಿಯನ್ನ ಕಂಡುಕೊಂಡಿದ್ದಾರೆ. ಸರಿ ಸುಮಾರು ಅವ್ರ ತೋಟಕ್ಕೆ ಬೇಕಾದಷ್ಟು ಒಂದು ಐವತ್ತು ಗಿಡ ನೂರು ಗಿಡ ಅವರೇ ತೋಟದಲ್ಲಿ ಮಾಡ್ಕೊಳ್ಳತಕ್ಕಂಥ ಕೆಪಾಸಿಟಿಗೆ ನಮ್ಮ ರೈತರು ಬಂದಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಬೇಡಿಕೆ ಜಾಸ್ತಿ ಇದೆ. ಸೊ ಹಾಗಾಗಿ ನಾವು ಚೆಟ್ಟಳ್ಳಿಲಿ ಏನು ನಾವು ಪ್ರೊಡಕ್ಷನ್ ಮಾಡ್ತಿದ್ವೋ ಇದೇ ರೀತಿ ಗೋಣಿಕೊಪ್ಪದಲ್ಲೂ ಕೂಡ ಇಷ್ಟೇ ಪ್ರೊಡಕ್ಷನ್ ಮಾಡ್ತಾ ಇದೀವಿ. ಸೊ ಸೌತ್ ಕೊಡಗು ಭಾಗದ ಜನಗಳಿಗೆ ಅಲ್ಲಿಂದ ಕೊಡ್ತಾ ಇದೀವಿ, ನಾರ್ತ್ ಕೊಡಗು ಭಾಗದ ಜನಗಳಿಗೆ ಇಲ್ಲಿಂದ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದೀವಿ. ಸೊ ಹಾಗಾಗಿ ತುಂಬಾ ಬೇಡಿಕೆ ಇದೆ. ಸರಿಸುಮಾರು ಅಪ್ಲಿಕೇಶನ್ ನಂಬರ್ಸ್ ಯಾವಾಗ್ಲೂ ಜಾಸ್ತಿನೇ ಇರುತ್ತೆ. ನಾವು ಕೊಡ್ತಕ್ಕಂಥದ್ದು ಒಂದು ಇನ್ನೂರೇ ಗಿಡ ಅಷ್ಟೇ.